ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಮೇ 30ರಿಂದ ಆರಂಭಗೊಳ್ಳಲಿರುವ ಗ್ರಾಮ ದೇವತೆ ಜಾತ್ರೋತ್ಸವದ ಅಂಗವಾಗಿ 5 ದಿನಗಳ ಕಾಲ ಪೊಲೀಸ್ ಇಲಾಖೆಯಿಂದ ಸಕಲ ರೀತಿಯಲ್ಲೂ ಭದ್ರತಾ ವ್ಯವಸ್ಥೆ ಕಲ್ಪಿಸುವುದಾಗಿ ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್ ಹೇಳಿದರು.
ಗ್ರಾಮದೇವತೆ ಜಾತ್ರೆ ಯಶಸ್ವಿಯಾಗಿ ನಡೀಲಿಕ್ಕೆ ಅನುಕೂಲನೇ ಆಗ್ತದೆ. ಮೊನ್ನೆ ಮೊನ್ನೆ IGP ಸಾಹೇಬರು ಬಂದಾಗೂ ಅದೇ ಒಂದು ಪ್ರಶ್ನೆ ಹೇಳಿದರು. ಒಂದು CC camera, CCTV ಮತ್ತು ಎರಡನೇದು ಬಂದು ವಾಚ್ ಟಾವರ್. ಇದು ಬಂದರೆ ಏನಾಗ್ತದೆ, ಒಬ್ಬ ಇದ್ದ ಅಥವಾ ಇಬ್ಬರ ಮೇಲೆ ವಿತ್ ವೆಪನ್ ಹಾಕ್ತೀವಿ. ಒಂದು ಇಬ್ಬರು ಮೂವರು ನಿಂತ್ಕೊಳ್ಳೋ ರೀತಿ ಸ್ವಲ್ಪ ಮಾಡಿಸ್ಕೊಟ್ರೆ ನಮ್ಮ ಮೇಲ್ಗಡೆ ಸುಮಾರು ಒಂದು 15 ಫೀಟ್, ಕನಿಷ್ಠ 15 ಫೀಟ್ ಮಾಡಿಕೊಟ್ರೆ ನಾವು ವಿತ್ ವೆಪನ್ ಪಿಸ್ತೂಲ್ ಜೊತೆಗೇ, ನಮ್ಮ ರಿವಾಲ್ವರ್ ಜೊತೆಗೇ ನಾವು ಸ್ಟಾಫ್ನಲ್ಲೇ 24 ತಾಸು ಹಾಕೋ ವ್ಯವಸ್ಥೆ ಮಾಡ್ತೀವಿ. ಮೊನ್ನೆ ಸಾಹೇಬರು ಬಂದಾಗೂ ಆದೇಶ ಮಾಡಿ ಹೋಗಿದ್ದಾರೆ. ಅದು ಆದರೆ ಎಷ್ಟೋ ಅನುಕೂಲ ಆಗುತ್ತೆ, ಎಲ್ಲ ರೀತಿ ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಸ್ವತ್ತಿನ ಅಪರಾಧ ಆಗ್ಬೋದು, ಕೆಲವೊಂದು ಜಗಳ ಮಾಡಿ ಕುಡ್ದು ಕಿರಿಕಿರಿ ಮಾಡ್ತಕ್ಕಂಥವ್ರಿಗೂ ಒಂದು ಇದು ಇರ್ತದೆ. ನಾವು ಅದ್ರ ಪ್ರಕಾರ ವಿತ್ CC camera ಇದು ಏನೋ ವಿತ್ ಇದನ್ನು ಇಡ್ತೀವಿ ಅಲ್ಲಿ ಬೈನಾಕುಲರ್ ಜೊತೆಗೆ CC camera ಇರ್ತದೆ, ವಿತ್ ವೆಪನ್ ಇರ್ತದೆ, ವಿತ್ ಸ್ಟಾಫ್ ಇರ್ತದೆ. ಅದು ಸುಮಾರು ಒಂದು ಅಂತ ಒಂದು 10ರಿಂದ 15 ಮಾಡಿದ್ರೆ ಸುಮಾರು ಒಂದು 500-600 ಜನ ಪೊಲೀಸರ ಕೆಲಸ ಅಲ್ಲಿ ಮಾಡ್ದಂಗೆ ಆಗ್ತದೆ. ಅದೊಂದು ಮಾಡ್ತೀವಿ ನಾವು. ಆಮೇಲೆ ಪಾರ್ಕಿಂಗ್ ನಾಲ್ಕು ಕಡೆನೂ ಈಗ ಚೀಫ್ ಆಫೀಸರ್ ಅವ್ರು ಹೇಳ್ತಾ ಇದ್ರು, ಗಾಡಿ ಅಲ್ಲೇ ಬಿಟ್ಟು ಯಾವುದು ವೆಹಿಕಲ್ ಮೂವ್ಮೆಂಟ್ ಬೇಡ ಮೇನ್ ರೋಡಲ್ಲಿ ಅಂತ. ತಾವು ಇಂದಿರಾನಗರ್ ಕಡೆ ಒಂದು ಜಾಗ ಇದೆ, ಎಲ್ಲಿ ಹೊಸದಾಗಿ ಒಂದು ಮಾರ್ಕೆಟ್ ಕಟ್ಟಲಿಕ್ಕೆ ಹೋಗ್ತಾ ಇದ್ದೀವಿ, ಅದ್ರ ಹಿಂಭಾಗ ಬಯಲು ಜಾಗ ಇದೆ. ನಾವು ಅಲ್ಲೂ ತಮ್ಮ ಸ್ವಚ್ಛ ಮಾಡಿ ಕೊಟ್ಟರೆ ಅಲ್ಲೂ ಒಂಥರ ಪಾರ್ಕಿಂಗ್ ಆ ದಾರಿಲಿ ಬರ್ತಕ್ಕಂಥ ಅಲ್ಲಿ ಮಾಡ್ತೀವಿ. ಬಸ್ ಸ್ಟ್ಯಾಂಡ್ ಹತ್ರ ನಮ್ಮ ಪೊಲೀಸ್ದೊಂದಿದೆ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ. ಈ ರೋಡಲ್ಲಿ ಇರ್ತಕ್ಕಂಥ ರೋಡ್ ಮೇಲೆ ಯಾವ ಒಂದು ಗಾಡಿ ನಿಂದಿರಲಾರ್ದಂಗೆ ಅಲ್ಲಿ ಮಾಡ್ಕೊತೀವಿ. ಆಮೇಲೆ ತಂಗಡಿಗೆ ರೋಡಿಗೆ ಒಂದು ಕಡೆ ಮಾಡ್ಕೊತೀವಿ, ನಿಡಗುಂದಿ ರೋಡಿಗೆ ಒಂದು ಕಡೆ ಮಾಡ್ಕೊತೀವಿ. ನಾಲ್ಕು ಕಡೆ ನಾವು ಬ್ಯಾರಿಕೇಡ್ ಹಾಕಿ 75% ಯಾವುದು ಗಾಡಿ ಮೂವ್ಮೆಂಟ್ ಆಗಲಾರ್ದಂಗೆ ನಾವು ತಡೆದ್ರೆ ಸ್ವಲ್ಪ ಹೋಗೋರು ಬರೋರಿಗೆ, ಹೆಣ್ಮಕ್ಳಿಗೆ ಅವರಿಗೆ ಮಕ್ಕಳಿಗೆ ಅನುಕೂಲ ಆಗ್ತದೆ. ಆ ವ್ಯವಸ್ಥೆನೂ ಮಾಡ್ತೀವಿ. CC camera ವ್ಯವಸ್ಥೆನೂ ನಾವೆಲ್ಲ ನಿನ್ನೆ ಚರ್ಚೆ ಮಾಡಿ ಚೀಫ್ ಆಫೀಸರು, ನಾವೆಲ್ಲ ತಾಲೂಕು ಆಡಳಿತ, ತಹಸೀಲ್ದಾರ್ ಅವರು, PS ಅವರು ಚರ್ಚೆ ಮಾಡಿ ಒಂದು ಹಂತಕ್ಕೆ ಅದನ್ನು ತಂದಿದ್ದೀವಿ. CC camera 30ರಿಂದ 40 ಅದನ್ನು ಹಾಕಿಸೋ ವ್ಯವಸ್ಥೆ ಮಾಡ್ತೀವಿ ಈ ದಿನದಿಂದ. ಎರಡನೇದು, ತಾವು ದೇವಸ್ಥಾನ ಹತ್ರ ಸ್ವಲ್ಪ CC camera ಮತ್ತು ಇದ್ರ ಹತ್ರ ಊಟದ ಅನ್ನ ಸಂತರ್ಪಣೆ ಹತ್ರ ಅಲ್ಲಿ ಮಾಡ್ತಾ ಇದ್ದೀರಿ. ಒಂದು ಮನವಿ ಏನಂದರೆ, ತಾವು ಎಲ್ಲಿ ಕಾರ್ಯಕ್ರಮ 5-6 ಕಡೆ ಏನು ಕಾರ್ಯಕ್ರಮ ಅದು ಒಂದು ವೇದಿಕೆ ಮಾಡ್ತಾ ಇದ್ರಿ, ಅಲ್ಲಿ ಸಂಬಂಧಪಟ್ಟ ಇಲಾಖೆಯಿಂದ ಸ್ವಲ್ಪ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಂಡ್ರೆ ಸ್ವಲ್ಪ ಅನುಕೂಲ ಆಗ್ತದೆ. KEBದು ಆಗ್ಬೋದು, PWDದು ಹಾಕ್ಬೋದು, ಇವು ಸ್ವಲ್ಪ ತೊಗೊಂಡ್ರೆ ಅನುಕೂಲ ಆಗ್ತದೆ. ತಗೊಳ್ಳೇಬೇಕಾಗ್ತದೆ. ನಾಳೆ ದಿವಸ ಏನಾದರೂ ಆದರೆ ಮತ್ತೆ ಎಲ್ಲರೂ ಜವಾಬ್ದಾರ ಆಗ್ತೀವಿ ಅದರಲ್ಲಿ.
ಅದು ಸ್ವಲ್ಪ ಮ್ಯಾಂಡೇಟರಿ ಇರ್ತದೆ. ಆಮೇಲೆ ಅಗ್ನಿಶಾಮಕದ್ದು ಈಗಾಗಲೇ ಇವತ್ತೇ ನಾವು ಕೊಟ್ಟು ಒಂದು ಎರಡು ಅಗ್ನಿಶಾಮಕ, ಆಮೇಲೆ ಹೋಮ್ ಗಾರ್ಡು, ಹೊರಗಡೆಯಿಂದ ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ಇವತ್ತೇ ಕಳಿಸ್ಬಿಟ್ಟು ಮೊನ್ನೆನೇ ಸಾಹೇಬ್ರಿಗೆ ಹೇಳಿದ್ವಿ, ಅದ್ರ ವ್ಯವಸ್ಥೆ ಮಾಡ್ಕೊತೀವಿ ಸರ್ ಬಂದೋಬಸ್ತು. ಒಟ್ಟಿನಲ್ಲಿ ತಮ್ಮದು ಸಮಿತಿಯ ಸಹಕಾರ ಸ್ವಲ್ಪ ನಮಗೆ ಮುಖ್ಯವಾಗಿ ಬೇಕಾಗ್ತದೆ. ತಾವು ಯಾವ್ಯಾವ ಸಮಿತಿಯಲ್ಲಿ ಯಾರು ಇದ್ದೀರ ಅಂತ ನಮಗೊಂದು ಪಟ್ಟಿ ಕೊಟ್ಟರೆ ನಾವು ಒಂದು ಅವಶ್ಯಕತೆ ಬಿದ್ದಾಗ ನೇರವಾಗಿ ನಿಮಗೆ ಸಂಪರ್ಕ ಮಾಡಿ ಅಲ್ಲಿ ಆಗ್ತಕ್ಕಂತಹ ಸಣ್ಣ ಪುಟ್ಟ ತೊಂದರೆಗಳನ್ನು ಬಗೆಹರಿಸಲಿಕ್ಕೆ ಅನುಕೂಲ ಆಗ್ತದೆ. ಅದನ್ನು ಮಾಡ್ತೀವಿ. ಇನ್ನು ಉಳಿದಂಗೆ ತಾಲೂಕು ಆಡಳಿತ ಎಲ್ಲ ಈಗ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಅದ್ರ ಪ್ರಕಾರ ಎಲ್ಲ ಸೇರಿ ಒಕ್ಕಟ್ಟಿಂದ ನಾವು ನೀವು ಎಲ್ಲ ಸೇರಿ ಒಂದು ಊರಿನ ಹಬ್ಬ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲ ಸಹಕಾರ ಇದೇ ರೀತಿ ಸಹಕಾರ ಮಾಡಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗ್ರಾಮ ದೇವತೆ ಜಾತ್ರೆ ಅಂಗವಾಗಿ ಗುರುವಾರ ಕರೆದಿದ್ದ ಶಾಂತಿ ಪಾಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಮಾತನಾಡಿ, ಜಾತ್ರೆಯನ್ನು ವೈಭವದೊಂದಿಗೆ ಮಾಡಲು ಎಲ್ಲರೂ ಒಗ್ಗಟ್ಟಾಗಿರಬೇಕು. ಜಾತ್ರೆಗೆ ಎಲ್ಲರಿಗೂ ಆಹ್ವಾನ ನೀಡುವ ಕೆಲಸ ಕಮಿಟಿಯವರು ಮಾಡಬೇಕು. ಆಹ್ವಾನ ನೀಡುವ ವಿಷಯದಲ್ಲಿ ತಾರತಮ್ಯ ಮಾಡಬಾರದು ಎಂದು ಕಿವಿಮಾತು ಹೇಳಿದರು.
ಸೇರಿರ್ತಾರೆ. ಅದು ಒಂದು THOರಿಗೆ ಹೇಳಿ, ತಾಲೂಕಾ ಹೆಲ್ತ್ ಆಫೀಸರ್ಗೆ ಹೇಳಿ ಅದೊಂದು ವ್ಯವಸ್ಥೆ ಮಾಡ್ಸೋಕ್ಕೆ ಹೇಳೋಣ. ಮತ್ತು ಈಗ ಇಲ್ಲಿ ಜಾತ್ರೆ ಅಂದಮೇಲೆ ಭಾಳ ಗಲೀಜಾಗ್ತದೆ. ಜನ ಬಂದು ಎಲ್ಲಿ ಬೇಕಲ್ಲಿ ಟಾಯ್ಲೆಟ್ ಮಾಡೋದು, ಎಲ್ಲಿ ಬೇಕಲ್ಲಿ ಗಲೀಜು ಮಾಡ್ತಾರೆ. ಅದಕ್ಕೆ ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳಿದ್ದಾರೆ, ಅವ್ರು ಒಪ್ಕೊಂಡಿದ್ದಾರೆ. ಮತ್ತು ಮತ್ತೇನಾದರೂ ಇದಕ್ಕಿಂತ ಹೆಚ್ಚಿಗೆ ಈ ವ್ಯವಸ್ಥೆ ಬೇಕಾದರೆ ನೀವೇ ಯಾರಾದರೂ ಸಲಹೆ ಕೊಡ್ರಿ. ಇನ್ನೂ ಟೈಮ್ ಇನ್ನೂ ಬೇಕಾದ್ರೆ 5 ನಿಮಿಷ ನೋಡೋಣ ಅಂತ ಕೊಡ್ರಿ. ಏನಾರ ಇದ್ರೆ ಅದಕ್ಕೆ ಮಹೋತ್ಸವದಲ್ಲಿ ನೀವೆಲ್ಲರೂ ಸಹಕಾರ, ತಾಲೂಕು ಆಡಳಿತ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಇಲಾಖೆಗಳಿಗೆ ನೀವು ಸಹಕಾರ ಕೊಟ್ಟರೆ ನಾವು ನಿಮ್ಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ. ಅದೇ ರೀತಿ ಈ ಜಾತ್ರೆಗೆ ಎಲ್ಲರನ್ನ ಯಾರ್ಯಾರನ್ನ ಇನ್ವೈಟ್ ಮಾಡ್ತೀವಿ, ನಾನು ಲಾಸ್ಟ್ ಪಾಯಿಂಟ್ ಹೇಳ್ತೀನಿ, ಎಲ್ಲರನ್ನೂ ಇನ್ವೈಟ್ ಮಾಡಬೇಕು. ಕೆಲವರು ಇನ್ವೈಟ್ ಮಾಡೋದು, ಕೆಲವರು ಬಿಡೋದು, ತಾರತಮ್ಯ ಮಾಡೋದು, ಇದು ಮಾಡಬಾರ್ದು. ಇದು ನನ್ನ ಒಂದು ಕೋರಿಕೆ. ಯಾಕಂದರೆ ಯಾರಿಗೂ ನೋವಾಗಿರ್ಬಾರ್ದು. ಇದರಿಂದ ಎಲ್ಲರನ್ನ ಎಲ್ಲರಿಗೂ ಇನ್ವೈಟ್ ಮಾಡಿ ಅಂತ ಹೇಳಿ ನಾನು.
ಪಿಎಸ್ಐ ಸಂಜಯ್ ತಿಪರೆಡ್ಡಿ ಮಾತನಾಡಿ, ಜಾತ್ರೆಯಲ್ಲಿ ಟ್ರಾಫಿಕ್ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಕಿರಾಣಿ ವ್ಯಾಪಾರಸ್ಥರು ಜಾತ್ರೆ ನಡೆಯುವ 5 ದಿನ ತಮ್ಮ ಸರಕು ಇಳಿಸಿಕೊಳ್ಳಲು ಸಣ್ಣ ಪ್ರಮಾಣದ ಗೂಡ್ಸ್ ವಾಹನಗಳನ್ನು ಬಳಸಿಕೊಳ್ಳಬೇಕು. ಅದು ಬೆಳಗಿನ ಜಾವ ತ್ವರಿತವಾಗಿ ಸಾಮಗ್ರಿ ಸಾಗಿಸಿಕೊಳ್ಳಬೇಕು ಎಂದು ಹೇಳಿದರು.
ಸುಮ್ಮನೆ ಇರಲಿ ಅಂತ ನಮ್ಮ ರೆಕಾರ್ಡಿಂಗ್ ಯಾವ ಥರ ಇರ್ತೈತಿ, ಇದೊಂದು ಈ ಥರ ರೀ. ಮುಂದಿನ ಯಾವ ಥರ ಇನ್ಸಿಡೆಂಟ್ ಘಟನಾವಳಿಗಳಾಗ್ತಾವೆ ಪ್ರತಿಯೊಂದು ಹಳ್ಳಿಗಾಗಲಿ ಸಿಟಿಗೆ ಒಂದು PCH ಒಂದು ಬುಕ್ ಮೇಂಟೈನ್ ಮಾಡುತ್ತೆ. ಇದು ಇದ್ರಾಗ ಯಾರ ಸಿಂಗಾರೇಗೌಡ ಹೆಸರೆಲ್ಲ ಭಯಂಕರ ಉಲ್ಲೇಖ ಅದಾವಲ್ಲ, ಊರಿನ ಪ್ರತಿಷ್ಠಿತ ಹೆಸರೆಲ್ಲ ಇದೆ. ಈ ಜಾತ್ರೆ ಯಾವ ಥರ ಓಣಿಲ ಆಯಿತು, ಹಂಗೆ ಆಯ್ತು. ಆ ಥರ ಎಮರ್ಜೆನ್ಸಿ ಟೈಮಲ್ಲಿ ನಮ್ಗೆ ಒಂದು ಸಿಬ್ಬಂದಿ ಇರಲಿಲ್ಲ, ಎಲ್ಲ ಹೋಗಿರಂತ ಒಂದು HC ಮತ್ತು 7 PC, ಒಂದು DR vehicle ಅಷ್ಟರಲ್ಲಿ ಈ ಜಾತ್ರೆ ಮಾಡ್ಯಾರಂತೆ. ಹಂಗೆ ಈಗಿನ ಕಾಲಘಟ್ಟದಲ್ಲಿ ಆ ಥರ ಮಾಡೋಕ್ಕಾಗಂಗಿಲ್ಲ. ಈಗೆಲ್ಲ ರಸ್ತೆ ಇದನ್ನಾಯಿತು ಮತ್ತು ಜನ ನಿಮ್ಮಲ್ಲಿ ಜಾಸ್ತಿ ಜನಸಂಖ್ಯೆ ಐತಿ. ಈಗ ಈಗಿನ ವಾತಾವರಣ ಮೊಬೈಲ್ ಗಿಬೈಲ್ ಎಲ್ಲ ಬಂದ ಈ ಥರ. ಹಾಗಾಗಿ ಏನಿದೆ, ಬರೀ ನಮ್ದು ಭಾಷಣ ತಾವು ಕೇಳೋದಂತಲ್ಲ, ನೀವೇನು ಸಲಹೆ ಕೊಡ್ತೀರಿ, ನಾವು ಇಂಪ್ರೂವ್ಮೆಂಟ್ ಮಾಡಬೇಕು. ಈ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತೆ ಆ್ಯಕ್ಚುಲಿ. ಇದು ನಮಗೂ ಒಂದ್ಸಲ ಸಿಗೋದಿಲ್ಲ. ಈಗ ನಮ್ಮ PSI ಉದ್ಯೋಗ ಒಂದೇ ಸಲ ಸಿಗೋದು ಆ್ಯಕ್ಚುಲಿ. ನಮಗೂ ಒಂಥರ ಖುಷಿ ಐತೆ ನಾವು ಜಾತ್ರೆ ಮಾಡ್ಬೇಕಾದ್ರೆ. ಈಗ ನಾವು ಸುಮಾರು
ವಿಬಿಸಿಯಲ್ಲಿ ಪೊಲೀಸ್ ಚೌಕಿ ತೆರೆಯಲಾಗುತ್ತದೆ. ಜಾತ್ರೆಯಲ್ಲಿ ಕಿಡಿಗೇಡಿತನ ತೋರಿದವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಮಾತನಾಡಿ, ತರಕಾರಿ ಮಾರುಕಟ್ಟೆಯನ್ನು ಈಗಿರುವ ಪೊಲೀಸ್ ಕ್ವಾರ್ಟರ್ಸ್ನಿಂದ ಕೆರೆಯ ಬಳಿ ಇರುವ ಕಾಯಿಪಲ್ಯ ಮಾರುಕಟ್ಟೆಗೆ ಸ್ಥಳಾಂತರಿಸಲಾಗುತ್ತದೆ. ಅಲ್ಲಿ ವ್ಯಾಪಾರಸ್ಥರಿಗೆ ಸೂಕ್ತ ವ್ಯವಸ್ಥೆ ಮಾಡಲಾಗುತ್ತದೆ. ಪಟ್ಟಣದಲ್ಲಿ ಎಲ್ಲೆಲ್ಲಿ ಪೊಲೀಸ್ ಇಲಾಖೆ ಪಾರ್ಕಿಂಗ್ ಜಾಗಕ್ಕೆ ಸ್ಥಳ ಗುರುತಿಸಲಾಗಿದೆಯೋ ಅಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡಲಾಗುತ್ತದೆ. ಪ್ರಸಾದಕ್ಕೆ ಹಾಗೂ ಕುಡಿಯುವ ನೀರು ಪೂರೈಕೆಗೆ ಆರೋಗ್ಯ ಇಲಾಖೆಯಿಂದ ತಪಾಸಣೆ ನಡೆಸಿ ವರದಿ ತರಿಸಿಕೊಂಡೇ ಸಮಸ್ಯೆಯಾಗದಂತೆ ಪ್ರಸಾದ ತಯಾರಿಸುವುದಕ್ಕೆ ಆದ್ಯತೆ ನೀಡಲು ಜಾತ್ರಾ ಕಮಿಟಿಯವರಿಗೆ ಸಹಕಾರ ನೀಡಲಾಗುತ್ತದೆ ಎಂದು ಹೇಳಿದರು.
ಅದನ್ನೇನು ಮಾಡೋಕ್ಕೂ ರೂಪುರೇಷೆಗಳನ್ನು ಹಾಕೊಂಡಿದ್ದಾರೆ. ಅದರ ಬದಲಿ ನಾವು ಇನ್ನು ಉಳಿದ ಯಾವ ಖಾಲಿ ಜಾಗಗಳದಾವ, ನಾವು ನಿನ್ನೆ ನಾವು ಮತ್ತು ಇವ್ರ ಅಧ್ಯಕ್ಷ ಕಲಬುರಗಿ ಸರ್ ಕೂಡಿ ಹೋದೆ. ನಾವು ಇಬ್ಬರೇ ಹೋಗಿ ಮೊದಲು ಕಾಯಿಪಲ್ಯದವ್ರು ಮಾತಾಡಿಸಿದ್ರೆ, ನಾನು ಪೊಲೀಸ್ ಕ್ವಾರ್ಟರ್ಸ್ ಕೊಡ್ತೀನಿ ಅಂದೆ, ಸ್ವಚ್ಛ ಮಾಡಿಕೊಡ್ತೀನಿ, ನಿಮಗೆಲ್ಲ ಫ್ರೀ ಮೂವ್ಮೆಂಟ್ ಐತೆ, ಅಲ್ಲೆಲ್ಲ ಕೂಡ್ರಂದ್ರೆ ಅವ್ರು ಎಲ್ಲಿ ಕೂಡಲ್ಲ. ಇವತ್ತು ಅದೇ ಜಾತ್ರಾ ಕಮಿಟಿದವರು ಇವತ್ತು ಎಲ್ಲರೂ ಕಾಮಗೌಡರು ಕೂಡಿ ಬಂದು ಎಲ್ಲರಿಗೂ ಕೈ ಮುಗಿದು ಹೇಳ್ತೀವಿ, ಎಲ್ಲರೂ ಅಲ್ಲಿಗೆ ಹೋಗ್ಬೇಕಂದ್ರೆ ಇವತ್ತೆಲ್ಲರೂ ಒಪ್ಕೊಂಡಿದ್ದಾರೆ. ನಾವೇನಂತೀವಿ, ಒಬ್ಬರು ಹೊರಗೆ ಬಂದ್ರಂದ್ರೆ ಅಲ್ಲಿ ಅಸೂಯೆ ಭಾವನೆ ಇರ್ತದೆ ಅವ್ರವ್ರಿಗೆ ಅದು.
ಸಭೆಯಲ್ಲಿ ಜಾತ್ರಾ ಕಮಿಟಿ ಅಧ್ಯಕ್ಷ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮುಖಂಡರಾದ ಪ್ರಭುರಾಜ್ ಕಲಬುರ್ಗಿ, ಶರಣು ಸಜ್ಜನ್, ಸುನೀಲ್ ಇಲ್ಲೂರ್, ಸಂಗನಗೌಡ ಬಿರಾದಾರ್, ಸುರೇಶಗೌಡ ಪಾಟೀಲ್ ಇಂಗಳಗೇರಿ, ಕಾಮರಾಜ್ ಬಿರಾದಾರ್, ಎ ಗಣೇಶ್ ನಾರಾಯಣಸ್ವಾಮಿ ಮತ್ತಿತರರು ಮಾತನಾಡಿ, ಜಾತ್ರಾ ಕಮಿಟಿಯಿಂದ ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಸಹಕಾರವನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು. ಸಭೆಯಲ್ಲಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸಿಎಲ್ ಬಿರಾದಾರ್, ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ್, ಜಾತ್ರಾ ಸಮಿತಿಯ ಪರಶುರಾಮ್ ನಾಲತ್ವಾಡ್, ಹುಸೇನ್ ಮುಲ್ಲಾ, ಹರೀಶ್ ಬೇವೂರ್, ಸಂಗಣ್ಣ ಮೇಲಿನಮನಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.